ಎಲ್ಲರಿಗೂ ನಮಸ್ಕಾರಗಳು. ನಾನು Dr.Aamruutha K, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯೆ. ಪ್ರತಿಯೊಂದು ಮಹಿಳೆ 14 ವರ್ಷದಿಂದ 45 ಅಥವಾ 50 ವರ್ಷದ ತನಕ ಮೆನಿಸ್ಟ್ರುವಲ್ ಸೈಕಲ್ ಅಥವಾ ಪೀರಿಯಡ್ಸ್ ಆಗ್ತಾ ಇರ್ತದೆ. ಈ ಪೀರಿಯಡ್ಸ್ ಆಗ್ಲಿಕ್ಕೆ ಕಾರಣ ಒಂದು ಹಾರ್ಮೋನ್ ಆಗಿರ್ತದೆ, ಅದೇ ಈಸ್ಟ್ರೋಜನ್. ಈಸ್ಟ್ರೋಜನ್ ಹಾರ್ಮೋನ್ 40ರಿಂದ 55 ವರ್ಷ ಆಗ್ಬೇಕಿದ್ರೆ ಕಮ್ಮಿ ಆಗ್ತಾ ಬರುತ್ತೆ. ಈಸ್ಟ್ರೋಜನ್ ಹಾರ್ಮೋನ್ ನಮ್ಮ ದೇಹದಲ್ಲಿ ಏನೆಲ್ಲ ಫಂಕ್ಷನ್ ಮಾಡ್ತದೆ ಅಂತ ತಿಳಿದುಕೊಳ್ಳೋಣ. ನಮ್ಮ ದೇಹದಲ್ಲಿ ರೀಪ್ರೊಡಕ್ಟಿವ್ ಹೆಲ್ತ್ ಅನ್ನು ಮೇಂಟೈನ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಪ್ರತಿ ತಿಂಗಳು 20ರಿಂದ 28 ದಿನದ ಒಳಗೆ ನಮ್ಗೆ ಮೆನಿಸ್ಟ್ರಲ್ ಸೈಕಲ್ ಆಗುತ್ತೆ. ಈ ಹಾರ್ಮೋನ್ ಇಂದ ನಮ್ಮ ವೆಜೈನಲ್ ಏರಿಯಾದಲ್ಲಿ ಕರೆಕ್ಟ್ pH maintain ಮಾಡ್ಲಿಕ್ಕೂ ಹೆಲ್ಪ್ ಮಾಡ್ತದೆ. ಈ ಹಾರ್ಮೋನ್ ನಮ್ಮ ಮೂಳೆಯಲ್ಲಿ ಕ್ಯಾಲ್ಸಿಯಂ ಅನ್ನು ಹೀರಿಕೊಳ್ಳಿಕ್ಕೂ ಕೂಡ ಸಹಾಯ ಮಾಡುವಂಥದ್ದು. ಸೊ Menopause ಟೈಮಲ್ಲಿ ಆಸ್ಟಿಯೋಪೀನಿಯಾ ಅಥವಾ ಆಸ್ಟಿಯೋಪೋರೋಸಿಸ್ ಆಗುವಂಥದ್ದು because oestrogen ಕಮ್ಮಿ ಇರೋದ್ರಿಂದ. ಈಸ್ಟ್ರೋಜನ್ ನಮ್ಮ ಹೃದಯದ ಆರೋಗ್ಯ ಕೂಡ ಕಾಪಾಡ್ತಾ ಇರ್ತದೆ, LDL ಅನ್ನು ಕಮ್ಮಿ ಮಾಡಿ. ಈಸ್ಟ್ರೋಜನ್ ಹಾರ್ಮೋನ್ ಅಲ್ಲಿ ಏರುಪೇರು ಆಗ್ತಾ ಇದೆ ಅಂತ ಹೇಳಿದ್ರೆ ಮಹಿಳೆಯರಲ್ಲಿ ಮಾನಸಿಕ ಒತ್ತಡ, ಸ್ಟ್ರೆಸ್, ಟೆನ್ಷನ್, ಆಂಗ್ಸೈಟಿ ಇದೆಲ್ಲ ಕಾಣಿಸ್ಲಿಕ್ಕೆ ಶುರುವಾಗುವಂಥದ್ದು. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಮೇನ್ ಆಗಿ Menopause ಅಥವಾ ಪೆರಿಮೆನೋಪೋಸ್ ಬಗ್ಗೆ ತಿಳಿದುಕೊಳ್ಳೋಣ. ಪ್ರತಿಯೊಂದು ಮಹಿಳೆ 40ರಿಂದ 55 ವರ್ಷದ ಸಮಯದಲ್ಲಿ
ಮೆನಿಸ್ಟ್ರುವಲ್ ಸೈಕಲ್ ಅಥವಾ ಮುಟ್ಟು ಸಂಪೂರ್ಣವಾಗಿ ನಿಂತು ಹೋಗ್ತದನ್ನು Menopause ಅಂತ ಕರಿತೇವೆ. ಸಂದರ್ಭದಲ್ಲಿ ಮಹಿಳೆಯರಲ್ಲಿ
ಮಾನಸಿಕ ಮತ್ತು ದೈಹಿಕ ಆರೋಗ್ಯದಲ್ಲಿ ಕುಗ್ಗಿ ಹೋಗ್ತಾರೆ because of oestrogen hormone. Hormone ಇಂದ ನಮ್ಮ ದೇಹದಲ್ಲಿ ಎಲ್ಲಾ ಫಂಕ್ಷನ್ಸ್ ಕೂಡ ಚೆನ್ನಾಗಿ ನಡೀತಾ ಇರ್ತದೆ. ಸೊ Menopause ಅಲ್ಲಿ ಏನೆಲ್ಲ ಸಿಂಪ್ಟಮ್ಸ್ ಕಾಣ್ತದೆ ಅಂತ ತಿಳಿದುಕೊಳ್ಳೋಣ. ಹಾಟ್ ಫ್ಲಾಶಸ್ ಅಂತ ಹೇಳಿದ್ರೆ ಮುಖ ಉರಿಯುವಂಥದ್ದು, ಕೈ, ಹಸ್ತ, ಕಾಲು, ಪಾದ, ಕುತ್ತಿಗೆ ಸುತ್ತದಲ್ಲಿ ಉರಿಯುವಂಥದ್ದು. ನೈಟ್ ಸ್ವೆಟ್ ಅಂದ್ರೆ ರಾತ್ರಿಯ ಸಮಯದಲ್ಲಿ ತುಂಬಾ ಬೆವರುವಂಥದ್ದು. ಒಂದೇ ನೀವು ಫ್ಯಾನ್ ಹಾಕಿ ಅಥವಾ AC ಹಾಕಿದ್ರು ನಿಮ್ಗೆ ತುಂಬಾನೇ ಸ್ವೆಟ್ ಆಗ್ತಾ ಇರ್ತದೆ. ಮಾನಸಿಕ ಒತ್ತಡ ಕಾಣಿಸ್ಕೊಳ್ಳಿಕ್ಕೆ ಶುರುವಾಗ್ತದೆ. Menopause ಸಮಯದಲ್ಲಿ ಕೈಕಾಲ್ ಗಂಟು ನೋವು, ಸೊಂಟ ನೋವು, ಸಂಧಿಯಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಅಂಡ್ ಈಸ್ಟ್ರೋಜನ್ ಹಾರ್ಮೋನ್ ಕಮ್ಮಿ ಆಗಿರೋದ್ರಿಂದ ನಮ್ಮ ಮೂಳೆಯಲ್ಲಿ ಸರಿಯಾಗಿ ಕ್ಯಾಲ್ಸಿಯಂ ಹೀರ್ಕೊಳ್ತಾ ಇರಲ್ಲ. ಸೊ ಅದರ ಕಾರಣದಿಂದ ಆಸ್ಟಿಯೋಪೀನಿಯಾ ಅಥವಾ ಆಸ್ಟಿಯೋಪೋರೋಸಿಸ್ ಕಾಣಿಸ್ಕೊಳ್ಬಹುದು. ಈಸ್ಟ್ರೋಜನ್ ನಮ್ಮ ದೇಹದಲ್ಲಿ ಕಮ್ಮಿ ಆಗಿರೋದ್ರಿಂದ ನಮ್ಮ ಹೃದಯದ ಹೆಲ್ತಿಗೂ ಕೂಡ ತುಂಬಾನೇ ಎಫೆಕ್ಟ್ ಆಗುವಂಥದ್ದು. ಪ್ರತಿಯೊಂದು ಮಹಿಳೆಯರಲ್ಲೂ ಯೋಚನೆ ಬರ್ತಾ ಇರ್ಬೋದು, ನಾನೀಗ ಮೆನೋಪಾಸಿಗೆ ಕಾಲಿಡ್ತಾ ಇದ್ದೇನೆ ಅಥವಾ Menopause ಇನ್ನು ಸ್ವಲ್ಪ ಟೈಮ್ ಅಲ್ಲಿ ಬರ್ಬಹುದು, ಪೆರಿಮೆನೋಪಾಸ್ ಸಿಂಪ್ಟಮ್ಸ್ ಕಾಣ್ತಿರ್ಬೋದು, ಸೊ ಇದರಿಂದ ನಾವು ಹೇಗೆ ದೂರವಾಗ್ಬೋದು ಅಂತ ಪ್ರತಿಯೊಬ್ಬರಲ್ಲೂ ನಿಮ್ಗೆ ಕಾಡ್ತಿರ್ಬೋದು. ಸೊ ಇದರಿಂದ ನೀವು ಕಂಪ್ಲೀಟ್ ಆಗಿ ದೂರ ಇರ್ಬೇಕು ಅಂತ ಹೇಳಿದ್ರೆ ನಾನು ಹೇಳುವಂತ ಟಿಪ್ಸ್ ಅನ್ನು ಚಾಚು ತಪ್ಪದೆ ಫಾಲೋ ಮಾಡಿ. ಆಹಾರ ಮತ್ತು ಲೈಫ್ ಸ್ಟೈಲ್ ಅಲ್ಲಿ ಸ್ವಲ್ಪ ಚೇಂಜಸ್ ಅನ್ನು ಮಾಡ್ಕೊಳ್ಬೇಕು. ಆಹಾರದಲ್ಲಿ ಸೋಯಾಬೀನ್ ಅನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ, because ಇದರಲ್ಲಿ ಫೈಟೋ ಈಸ್ಟ್ರೋಜನ್ ಅಂಶ ಇರುತ್ತೆ ಅಂಡ್ ಇದು ಕೂಡ ಒಂದು ಈಸ್ಟ್ರೋಜನ್ ಅಂಶನೇ. ಸೊ ಡೈರಿ ಪ್ರಾಡಕ್ಟ್ಸ್ ಅನ್ನು ಇನ್ಕ್ಲೂಡ್ ಮಾಡ್ಕೊಳ್ಬೇಕು. ಅಟ್ಲೀಸ್ಟ್ ದಿನಕ್ಕೆ 2 ಲೋಟ ಹಾಲು ಕುಡಿಬೇಕು ಮತ್ತು ಪನೀರನ್ನು ವಾರದಲ್ಲಿ 3 ಬಾರಿ ಆದ್ರೂ ತಕೊಳ್ಬೇಕು. ರಾಗಿ ಜ್ಯೂಸ್ ಬೆಳಗ್ಗೆ ಅಥವಾ ಸಂಜೆ ಮಾಡಿ ಕುಡಿಬಹುದು. ಇಲ್ಲ ಅಂತ ಹೇಳಿದ್ರೆ ಎಳ್ಳಿನ ಜ್ಯೂಸು, ಎಳ್ಳಲ್ಲಿ ಹೈಯೆಸ್ಟ್ ಕ್ಯಾಲ್ಸಿಯಂ ಮತ್ತು ಐರನ್ ಅಂಶ ಇರುವಂತದ್ದು. ಸೊ ಇದನ್ನು ನಿಮ್ಮ ಆಹಾರದಲ್ಲಿ ಅಳವಡಿಸ್ಕೊಳ್ಬೇಕು. ಸೊಪ್ಪು ತರಕಾರಿ ಹೆಚ್ಚಾಗಿ ಸೇವನೆ ಮಾಡಿ. ಈ ಟೈಮಲ್ಲಿ ಡೈಜೆಷನಿಗೂ ತುಂಬಾ ಇಶ್ಯೂಸ್ ಆಗುತ್ತೆ. ಸೊ ಡೈಜೆಷನ್ ಇಂಪ್ರೂವ್ ಆಗ್ಬೇಕು ಅಂತ ಹೇಳಿದ್ರೆ ಹೈ ಫೈಬರ್ ಇರುವಂತ ಫುಡ್ ಅನ್ನು ತಕೊಳ್ಬೇಕು. ಒಬೆಸಿಟಿನೇ ಒಂದು ಪ್ರಾಬ್ಲಮ್ ಆಗಿರುತ್ತೆ, ವೆಯ್ಟ್ ತುಂಬಾನೇ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ನಾರಿನ ಅಂಶ ಇರುವಂತಹ ಪದಾರ್ಥ ಅಂದ್ರೆ ಫೈಬರ್ ರಿಚ್ ಫುಡ್ ತಿನ್ಬೇಕು. ಅದು ಹೆಚ್ಚಾಗಿ ಸೊಪ್ಪಿನ ತರಕಾರಿಯಲ್ಲಿ ಇರುವಂತದ್ದು. ಹಾಟ್ ಫ್ಲಾಶಸ್ ಇದರಿಂದ ಹೇಗೆ ದೂರ ಆಗ್ಬೋದು ಅಂತ ಕ್ವಶನ್ ಬರ್ಬೋದು. ಸೊ ಹಾಟ್ ಫ್ಲಾಶ್ ಅಂದ್ರೆ ನಾನು ಅವಾಗ್ಲೇ ಹೇಳ್ದೆ, ಮುಖ ಉರಿಯುವುದು, ಕುತ್ತಿಗೆ ಸೈಡ್ ಅಲ್ಲಿ ಉರಿಯುವುದು, ಅಥವಾ ಕೈ ಕಾಲು ಹಸ್ತದಲ್ಲಿ ಮೈಯೆಲ್ಲ ಉರಿಯುವಂಥದ್ದು ಈ ರೀತಿದಿರ್ತದೆ. ಸೊ ಆ ಟೈಮಲ್ಲಿ ನಿಮ್ಗೆ ಉರಿತಾ ಇರ್ಬೇಕಿದ್ರೇನೆ ತಂಪು ನೀರಲ್ಲಿ ಮುಖ, ಕೈ ಕಾಲು ಮತ್ತು ಕುತ್ತಿಗೆ ಸುತ್ತ ತೊಳ್ಕೊಳ್ಬೇಕು. ಇದನ್ನ ನಾವು ಹಾಫ್ ಬಾತ್ ಅಂತ ಹೇಳ್ತೇವೆ. ಸೊ ಇದರಿಂದ ನಿಮ್ಗೆ ಸ್ವಲ್ಪ ರಿಲೀಫ್ ಆಗುತ್ತೆ. Menopause ಟೈಮಲ್ಲಿ ಮಹಿಳೆಯರಿಗೆ ಸಡನ್ ಆಗಿ ಚಳಿ ಆಗುದು, ಸಡನ್ ಆಗಿ ಸೆಕೆ ಆಗುದು, ಈ ರೀತಿ ಟೆಂಪರೇಚರ್ ವೇರಿಯೇಷನ್ ಆಗ್ತಾ ಇರ್ತದೆ. ಸೊ ತುಂಬಾ ಸೆಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಫ್ಯಾನ್ ಹಾಕೊಳ್ಳಿ ಅಥವಾ AC use ಮಾಡ್ಕೊಳ್ಳಿ. ಚಳಿ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಬೆಡ್ಶೀಟ್ ಅನ್ನು ಹೊತ್ಕೊಳ್ಬಹುದು ಅಥವಾ ಬಿಸಿ ಬಿಸಿ ಕಷಾಯ ಏನಾದ್ರೂ ಮಾಡಿ ಕುಡಿಬಹುದು. ಮಾನಸಿಕ ಒತ್ತಡದಿಂದ ಹೊರಗೆ ಬರ್ಬೇಕು. ತುಂಬಾ ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್ ಈ ರೀತಿದೆಲ್ಲ ತೊಂದರೆ ಕಾಣಿಸ್ಕೊಳ್ತಾ ಇರ್ತದೆ Menopause ಸಮಯದಲ್ಲಿ. ಇದರಿಂದ ಹೊರಗೆ ಬರ್ಲಿಕ್ಕೆ ಡೈಲಿ 45 ನಿಮಿಷ ಯೋಗ, ಎಕ್ಸಸೈಸ್, ಪ್ರಾಣಾಯಾಮ ಮತ್ತು ಮೆಡಿಟೇಷನ್ ನೀವು ಮಾಡ್ಲೇಬೇಕಾಗಿರುವಂತದ್ದು. ಹೇಳಿರುವಂತಹ ಟಿಪ್ಸ್ ನೀವು ಚಾಚು ತಪ್ಪದೆ ಫಾಲೋ ಮಾಡಿದ್ರೆ ಖಂಡಿತ ನೀವು Menopause ಸಿಂಪ್ಟಮ್ಸ್ ಇಂದ ದೂರ ಆಗ್ಬೋದು. ಅಂಡ್ ನಿಮ್ಮ ಬಾಡಿ ಸಡನ್ ಈಸ್ಟ್ರೋಜನ್ ಡಿಪ್ಲೀಷನ್ ಆಗಿರೋದ್ರಿಂದ ಅಡ್ಜಸ್ಟ್ ಆಗ್ತಿರಲ್ಲ. ಅಂಡ್ ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ನೀವು ಮೆಲ್ಲನೆ ಅಡ್ಜಸ್ಟ್ ಆಗ್ತಾ ಬರ್ತೀರ. ಈ ವಿಡಿಯೋವನ್ನು ನಿಮ್ಮ ತಾಯಿ, ನಿಮ್ಮ ಚಿಕ್ಕಮ್ಮ, ನಿಮ್ಮ ದೊಡ್ಡಮ್ಮ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಕ್ಲೈಂಟ್ಸ್ ಆಗಿರ್ಬೋದು, ಕೊಲೀಗ್ಸ್ ಆಗಿರ್ಬೋದು, ಯಾರಾದ್ರೂ Menopause ಗೆ ಹೋಗ್ತಾ ಇದ್ದಾರೆ ಅಥವಾ Menopause ಇಂದ ತುಂಬಾನೇ ಅವರಿಗೆ ತುಂಬಾ ಎಫೆಕ್ಟ್ ಆಗ್ತಾ ಇದ್ರೆ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು.